ಅಯ್ಯಪ್ಪ. ನಮ್ಮ ಹೆಸರು ರಂಜಿತ್ ಕುಮಾರ್ ಅಂತ, ದುಲ್ಸಂದ್ರ. ಸುಮಾರು ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಈ ಸಮೇತನಹಳ್ಳಿ ದೇವಸ್ಥಾನಕ್ಕೆ. ಈ ದೇವಸ್ಥಾನದ ಮಹಿಮೆ ಏನಂತ ಸಮಯ ತಿಳಿಸ್ಕೊಡಿ.
ಇದು ನಮ್ಮ ಸಮೇತನಹಳ್ಳಿಯ ಹರಿಹರ ಪುತ್ರ ಅಯ್ಯಪ್ಪ ಸ್ವಾಮಿಯ ದೇವಾಲಯ. ಈ ದೇವಾಲಯ ಪ್ರತಿಷ್ಠಾಪನೆ ಆಗಿ 22 ವರ್ಷಗಳ ಕಾಲ ಆಗಿದೆ. ಈ 22 ವರ್ಷದ ಕಾಲದಿಂದ ಭಕ್ತಾದಿಗಳಿಗೆ ಆ ಸ್ವಾಮಿ ಅನುಗ್ರಹದಿಂದ ಒಳ್ಳೆಯದಾಗಿದೆ. ಹಾಗಾಗಿ ಬಂದಂಥ ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳನ್ನು ಆ ಸ್ವಾಮಿ ಮೂಲಕ ಅನಿಸ್ಕೊಂಡ್ರೆ ಎಲ್ಲರಿಗೂ ಒಳ್ಳೆಯದಾಗಿದೆ. ಭಕ್ತಾದಿಗಳು ನಂಬಿಕೆಯಿಂದ ಶ್ರೀ ಹರಿಹರ ಪುತ್ರ ಅಯ್ಯಪ್ಪ ಸ್ವಾಮಿ ದೇವಾಲಯಕ್ಕೆ, ಶಬರಿಮಲೆಗೆ ಹೋಗೋದ್ರಿಂದ ಆ ಸ್ವಾಮಿ ಎಲ್ಲ ಒಂದು ಅವರ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಡ್ತಾನೆ. ಹಾಗಾಗಿ ಈ ಅಯ್ಯಪ್ಪನ ಮಹಿಮೆ ಈ ರೀತಿ ಇದೆ.